ತುಳುನಾಡಿನಲ್ಲಿ ತೂಟೆದಾರ ಅಥವಾ ಅಗ್ನಿಕೇಳಿ ಎನ್ನುವ ವಿಶೇಷ ಆಚರಣೆ ರೂಢಿಯಲ್ಲಿದೆ. ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ನಡೆಯುವ ತೂಟೆದಾರ ಭಾರಿ ಪ್ರಸಿದ್ಧಿ. ಕಟೀಲಿನಲ್ಲಿ ಅತ್ತೂರು ಹಾಗೂ ಕೊಡೆತ್ತೂರು ಊರಿನವರ ನಡುವೆ ತೂಟೆದಾರ ನಡೆಯುತ್ತೆ. ಕಟೀಲು ಮಾತ್ರವಲ್ಲದೆ ಅನೇಕ ದೈವ ದೇವಸ್ಥಾನಗಳಲ್ಲಿ ತೂಟೆದಾರ ಸಂಪ್ರದಾಯ ಅನಾದಿ ಕಾಲದಿಂದಲೂ ನಡೆಯುತ್ತಿದೆ. ಆದರೆ ಅಜಾರು ಗ್ರಾಮದಲ್ಲಿ ನಡೆಯುವುದು ದೈವ ಹಾಗೂ ಭಕ್ತರ ನಡುವೆ ಬೆಂಕಿಯಾಟ. ಶ್ರೀ ಧೂಮಾವತಿ ದೈವಸ್ಥಾನದಲ್ಲಿ ನೇಮೋತ್ಸವದ ಸಂದರ್ಭ ದೈವದ ಬಂಡಿಯನ್ನ ಎಳೆಯುವ ಸಂಪ್ರದಾಯವಿದೆ. ಶ್ರೀ ಧೂಮಾವತಿ ಮತ್ತು ಬಂಟ ದೈವ ಬಂಡಿಯೊಂದಿಗೆ ದೈವಸ್ಥಾನದ ಹೊರಗೆ ಗದ್ದೆಗೆ ಬರುತ್ತೆ. ಬಂಡಿ ಎಳೆದ ನಂತರ ತೂಟೆದಾರ ಶುರುವಾಗುತ್ತೆ. ಬಂಟ ದೈವವು ಉರಿಯುತ್ತಿರುವ ತೂಟೆಯನ್ನ ಭಕ್ತರ ಮೇಲೆ ಎಸೆಯುತ್ತೆ. ಭಕ್ತರು ಅತ್ತಿಂದಿತ್ತ ಓಡುವಾಗ ಭಕ್ತರನ್ನ ಅಟ್ಟಾಡಿಸಿಕೊಂಡು ಬಂಟ ದೈವ ಬೆಂಕಿ ಎಸೆಯುತ್ತದೆ. ಭಕ್ತರು ಬೆಂಕಿ ಏಟಿನಿಂದ ತಪ್ಪಿಸಿಕೊಂಡು ಸಂಭ್ರಮಿಸ್ತಾರೆ. ಊರ ಯುವಕರು ಈ ಅಗ್ನಿಕೇಳಿಯಲ್ಲಿ ಪಾಲ್ಗೊಳ್ತಾರೆ. ಒಂದು ವೇಳೆ ಬೆಂಕಿಯಿಂದ ಗಾಯವಾದರೆ ದೈವದ ಗಂಧವನ್ನೇ ಔಷಧಿಯಾಗಿ ಹಚ್ಚಲಾಗುತ್ತೆ. ಮಾತ್ರವಲ್ಲ, ಗಾಯವೂ ಗುಣವಾಗುತ್ತೆ. ಇಂತಹ ತೂಟೆದಾರ ಆಚರಣೆ ಪ್ರತಿ ವರ್ಷ ನೇಮೋತ್ಸವ ಸಂದರ್ಭ ನಡೆಯುತ್ತೆ. ಸಾವಿರಾರು ಭಕ್ತರು ಪಾಲ್ಗೊಂಡು ತೂಟೆದಾರ ಕಂಡು ಪುಳಕಿತರಾಗ್ತಾರೆ. ಹೀಗೆ ತೂಟೆದಾರ ನಡೆಯೋದ್ರಿಂದ ಊರಿಗೆ ಬರುವ ಕಷ್ಟ ಪರಿಹಾರ ಆಗುತ್ತೆ ಅನ್ನುವಂತಹ ನಂಬಿಕೆ ಕೂಡ ಇದೆ.
Dakshina Kannada ಜಿಲ್ಲೆಯಲ್ಲಿ ಪುಣ್ಯಕ್ಷೇತ್ರಗಳಲ್ಲಿ ಒಂದಾದಂಥ ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದ ಪಕ್ಕದಲ್ಲಿರುವಂಥ ಅಜಾರು ಶ್ರೀ ಧೂಮಾವತಿ ದೇವಸ್ಥಾನದಲ್ಲಿ ವರ್ಷಂಪ್ರತಿ ನಡೆಯುವಂಥ ನೇಮೋತ್ಸವವು ಡಿಸೆಂಬರ್ ಅಥವಾ ಜನವರಿಯಲ್ಲಿ ಬರುವಂಥ ಪವಿತ್ರವಾದಂಥ ಎಳ್ಳು ಅಮಾವಾಸ್ಯೆಯ ಮರುದಿವಸ ಭಂಡಾರ ಹಿಡಿದು ಧ್ವಜಾರೋಹಣ ಕಾರ್ಯಕ್ರಮ ನಡೆದು ಮಧ್ಯಾಹ್ನ ಅನ್ನ ಸಂತರ್ಪಣೆ, ಸಾಯಂಕಾಲ ಪ್ರಥಮ ಸೇವೆ ಮೂಲ ಮೈಸಂದಾಯ ದೈವಕ್ಕೆ ನಡೆದು ತದನಂತರ ಅಧಿಕಾರದಲ್ಲಿರುವಂಥ ಧೂಮಾವತಿ ಬಂಟ ದೈವಗಳ ಗಗ್ಗಾರ ಸೇವೆ ನಡೆಯುತ್ತದೆ. ಈ ಗಗ್ಗಾರ ಸೇವೆ ನಡೆದ ನಂತರ ಈ ಮಣ್ಣಿನಲ್ಲಿ ವಿಶೇಷತೆ ಏನಂತ ಹೇಳಿದರೆ, ಧೂಮಾವತಿ ಬಂಟ ದೈವದ ಗಗ್ಗಾರ ಸೇವೆ ನಡೆದು ಗಗ್ಗಾರ ಸೇವೆಯ ನಂತರ ದೈವಕ್ಕೆ ಅಣಿಕಟ್ಟಿ ತಲೆಯ ಮೇಲೆ ದೈವದ ರುಂಡವನ್ನು ಏರಿ, ಇಲ್ಲಿ ವಿಶೇಷತೆ ಏನಂತ ಹೇಳಿದರೆ ದೈವಗಳ ವಾಹನ ಹಂದಿಯ ಮೇಲೆ ಒಂದು ಬಂಡಿ ಗದ್ದೆ ಅಂತುಂಟು. ಆ ಗದ್ದೆಗೆ ಇಳಿದು ಅಲ್ಲಿ ದೈವ ಬಂಡಿಯ ಮೇಲೆ ಕೂತು ಅದರಲ್ಲಿ ಗ್ರಾಮಸ್ಥರನ್ನು ಗ್ರಾಮಸ್ಥರು ಆ ಬಂಡಿಯನ್ನು ಎಳೆಯುವಂಥ ಸಂಪ್ರದಾಯ. ಎರಡು ದೈವಗಳು ಬಂಡಿ ಸವಾರಿ ನಡೆದ ನಂತರ ಆ ವಿಶೇಷತೆ ಏನಂತ ಹೇಳಿದರೆ, ಕಟೀಲು ಮಣ್ಣಿನಲ್ಲಿ ಹತ್ತೂರು ಕೊಡಿತೂರು ಗ್ರಾಮಸ್ಥರಿಗೆ ನಡೆಯುವಂಥ ಬೆಂಕಿ ಆಟ, ಇದನ್ನು ತೂಟೆದಾರ ಎನ್ನುವಂಥ ಹೆಸರಲ್ಲಿ ಕರೀತಾರೆ. ಅದೇ ರೀತಿಯಲ್ಲಿ ಈ ಮಣ್ಣಲ್ಲಿ ವಿಶೇಷತೆ ಏನಂತ ಹೇಳಿದರೆ, ಧೂಮಾವತಿ ಬಂಟನಿಗೆ ಹಾಗೂ ಗ್ರಾಮಸ್ಥರಿಗೆ ನಡೆಯುವಂಥ ಒಂದು ಬೆಂಕಿಯ ಆಟ ಈ ಮಣ್ಣಿನಲ್ಲಿ ನಡೀತಾ ಇರ್ತದೆ. ಈ ಬೆಂಕಿಯ ಆಟದ ವಿಶೇಷತೆ ಏನಂತ ಹೇಳಿದರೆ, ಈ ಗಾ ಗ್ರಾಮಕ್ಕೆ ಬರುವಂಥ ಯಾವುದಾದರೂ ಮಾರಿ ಮಗ್ಗಿನಗಳೆನ್ನುವಂಥ ದುರಿತ ದೋಷಗಳಿದ್ದಲ್ಲಿ ಅದನ್ನು ಈ ಗ್ರಾಮದಿಂದ ತೊಲಗಿಸುವಂಥ ಒಂದು ಕಾರ್ಯಕ್ಕೆ ಈ ತೂಟೆದಾರ ಎನ್ನುವಂಥ ಹೆಸರನ್ನು ಇಲ್ಲಿ ಇಟ್ಟಿದ್ದಾರೆ. ಈ ಬಂಟ ದೈವ ಇಲ್ಲಿ ಬರುವಂಥ ಗ್ರಾಮಕ್ಕೆ ಬರುವಂಥ ಆ ದುರಿತಗಳನ್ನು ಗ್ರಾಮವನ್ನು ತೊಲಗಿ ಗ್ರಾಮವನ್ನು ಬಿಟ್ಟು ತೊಲಗಿಸುವಂಥ ಈ ಒಂದು ಕಾರ್ಯ ಇದು ತೂಟೆದಾರ ಎನ್ನುವಂಥದ್ದು ಇಲ್ಲಿ ಪವಿತ್ರವಾಗಿ ನಡೀತದೆ. ಇಲ್ಲಿ ತೂಟೆ ಯಾರಿಗಾದರೂ ಮೈಗೆ ಬಿದ್ದಲ್ಲಿ ಕೂಡ ಯಾವುದೇ ಔಷಧಿ ಏನಿಲ್ಲ. ಈ ನ ಮಣ್ಣಿನಲ್ಲಿರುವಂಥ ದೈವಗಳ ಪ್ರಸಾದವೇ ಆ ಬೆಂಕಿ ತಗಲಿದ ಜಾಗಕ್ಕೆ ಹಚ್ಚಿದರೆ ಅದೇ ಅದರಲ್ಲಿ ಗುಣಮುಖ ಆಗುವಂಥ ಸಂಪ್ರದಾಯ ಇಲ್ಲಿ ಮಣ್ಣಿನಲ್ಲಿ ನಡೀತಾ ಇದೆ. ತದನಂತರ ಮರುದಿವಸ ಮಯಂದಲೆ ದೈವಕ್ಕೆ ನೇಮೋತ್ಸವ. ಈ
ಶ್ರೀ ಧೂಮಾವತಿ ದೇವಸ್ಥಾನ ಅಜಾರು ಇಲ್ಲಿ ವರ್ಷಾವಧಿ ನೇಮೋತ್ಸವ ವಿಜೃಂಭಣೆಯಿಂದ ಜರುಗುತ್ತದೆ. ನೇಮೋತ್ಸವದ ಕಾರ್ಯಕ್ರಮಗಳಲ್ಲಿ ಈ ತೂಟೆದಾರ ಸೇವೆಯು ಒಂದು ಪ್ರಮುಖ ಸೇವೆಯಾಗಿರುತ್ತದೆ. ಈ ಎಲ್ಲ ಕಡೆ ನಡೆಯುವ ಹಾಗೆ ತೂಟೆದಾರ ಸೇವೆಯು ಭಕ್ತರ ನಡುವೆ ನಡೆಯುವ ತೂಟೆದಾರ ಆಗಿದ್ದರೆ, ನಮ್ಮ ಕ್ಷೇತ್ರದಲ್ಲಿ ತೂಟೆದಾರವು ದೈವ ಮತ್ತು ಭಕ್ತರ ನಡುವೆ ನಡೆಯುತ್ತದೆ. ದೈವವು ತೂಟೆಯನ್ನು ಭಕ್ತರಿಗೆ ಎಸೆದು ಈ ಒಂದು ಕಾರ್ಯಕ್ರಮವನ್ನು ಮುಗಿಸುತ್ತದೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಆ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿಎಲ್ ಆಚಾರ್ಯ ಜುವೆಲ್ಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.